ಭಾರತೀಯ ಚಿತ್ರರಂಗದಲ್ಲಿ ಇಂದಿನ ನಟಿಯರು ಯಾವ ರೀತಿ ಸಂಪಾದಿಸ್ತಾರೋ ಅದೇ ರೀತಿ ತಮ್ಮ ಕಾಲದಲ್ಲಿ ಭರ್ಜರಿಯಾಗಿ ಸಂಪಾದನೆ ಮಾಡಿ ರಾಣಿಯರಂತೆ ಬದುಕಿದ ಎಷ್ಟೋ ನಟಿಯರಿದ್ದಾರೆ. ಒಂದಷ್ಟು ನಟಿಯರು ಆಸ್ತಿ ಚೆನ್ನಾಗಿ ಮಾಡ್ಕೊಂಡ್ರೆ ಇನ್ನು ಕೆಲವರು ದುಡಿದದ್ದೆಲ್ಲ ಎಲ್ಲೆಲ್ಲೋ ಖರ್ಚು ಮಾಡಿ ಮುಗಿಸಿದ್ರು. ನಾವು ಹೇಳ್ತಿರೋ ಆ ನಟಿ ಬೇರೆ ಯಾರೂ ಅಲ್ಲ, ಅದೇ Jayalalitha. 6 ಬಾರಿ ತಮಿಳುನಾಡು ಮುಖ್ಯಮಂತ್ರಿಯಾಗಿದ್ರಲ್ಲ, ಅದೇ Jayalalitha. ಅವರು ಶ್ರೇಷ್ಠ ನಟಿ ಮಾತ್ರವಲ್ಲ, ಸುಂದರ ನಟಿಯೂ ಆಗಿದ್ರು. ಅವರು ತಮಿಳು ಚಿತ್ರರಂಗದಿಂದ ಬಾಲಿವುಡ್ವರೆಗೂ ನೂರಾರು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಇದರೊಂದಿಗೆ ರಾಜಕೀಯಕ್ಕೂ ಕೂಡ ಕಾಲಿಟ್ರು. Jayalalitha ಅವರು 14 ವರ್ಷಗಳಿಗೂ ಹೆಚ್ಚು ಕಾಲ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ 6 ಬಾರಿ ಸೇವೆ ಸಲ್ಲಿಸಿದ್ದಾರೆ. ಅವರು ತಮ್ಮ ಕೊನೆ ಉಸಿರಿನವರೆಗೂ ತಮ್ಮ ಸಿನಿಮಾ ಪ್ರಪಂಚ ಮತ್ತು ರಾಜಕೀಯದಿಂದ ಜನರ ಹೃದಯವನ್ನ ಆಳಿದ್ರು. ಜಯ ಅಮ್ಮ ಪಬ್ಲಿಕ್ ಲೀಡರ್ ಹಾಗೆ ನಟಿಯಾಗಿ ಪ್ರಪಂಚದಾದ್ಯಂತ ಹೆಸರು ಮಾಡಿದ್ದಾರೆ. ಅವರ ಸಾವು ಇಡೀ ದೇಶವನ್ನ ಬೆಚ್ಚಿ ಬೀಳಿಸ್ತು. Jayalalitha ಅವರು ಮೈಸೂರು ರಾಜ್ಯದ ಮೇಲುಕೋಟೆಯ ಮಂಡ್ಯ ಜಿಲ್ಲೆಯಲ್ಲಿ 24 ಫೆಬ್ರವರಿ 1948ರಲ್ಲಿ ಜನಿಸಿದ್ರು. ಮೈಸೂರು ಆಗ ರಾಜ್ಯವಾಗಿತ್ತು. Jayalalitha ಅವರಿಗೆ 1 ವರ್ಷವಿದ್ದಾಗ ಈ ಹೆಸರನ್ನ ಇಡಲಾಯಿತು. ಅವರು ವಾಸಿಸ್ತಿದ್ದ 2 ಮನೆಗಳಿಂದ ಅವರ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಅವರು ಮೈಸೂರಿನಲ್ಲಿ ನೆಲೆಸಿದ್ರು. ಅವರ ಒಂದು ಮನೆ ಹೆಸರು ಜಯವಿಲಾಸ ಮತ್ತಿನ್ನೊಂದು ಲಲಿತಾ ವಿಲಾಸ. Jayalalitha ಅವರ ತಾಯಿ ಸಂಧ್ಯಾ ಇವರ 15ನೇ ವಯಸ್ಸಿನಲ್ಲಿಯೇ ತಮಿಳು ಚಿತ್ರರಂಗಕ್ಕೆ ಸೇರುವಂತೆ ಒತ್ತಾಯಿಸಿದ್ರು. Jayalalitha ಅವರು ನಟನಾ ಜಗತ್ತಿಗೆ ಪ್ರವೇಶಿಸಿದಾಗ ಅವರು ವಿದ್ಯಾರ್ಥಿ ಮತ್ತು ರಾಜ್ಯಮಟ್ಟದ ಟಾಪರ್ ಆಗಿದ್ರು. Jayalalitha ವಕೀಲರಾಗಬೇಕು ಅಂತ ಬಯಸಿದ್ರು. ಆದ್ರೆ ಅವರ ಮೊದಲ ಸಿನಿಮಾ ಎಷ್ಟು ಯಶಸ್ವಿಯಾಯಿತು ಅಂದ್ರೆ ಅವರು ತಕ್ಷಣವೇ ಪ್ರಸಿದ್ಧ ನಟಿಯಾದ್ರು. ಆ ಸಮಯದಲ್ಲಿ ಆಕೆಗೆ ಕೇವಲ 15 ವರ್ಷ. ನಟಿಗೆ ತನ್ನ ಮೊದಲ ಚಿತ್ರವನ್ನ ವೀಕ್ಷಿಸಲು ಸಾಧ್ಯವಾಗಲಿಲ್ಲ. ಮುಖ್ಯಮಂತ್ರಿಯಾಗಿ ಅವರು ಕೇವಲ 1 ರೂಪಾಯಿಯನ್ನ ಸಂಬಳವಾಗಿ ತೆಗೆದುಕೊಂಡ್ರು. ಮುಖ್ಯಮಂತ್ರಿಯಾಗಿ ತಮ್ಮ ಮೊದಲ ಸಂಬಳದ ಚೆಕ್ ಅನ್ನ ಸ್ವೀಕರಿಸೋದಕ್ಕೆ ಜಯ ನಿರಾಕರಿಸಿದ್ರು. ತಮಗೆ ಸಾಕಷ್ಟು ಆದಾಯದ ಮೂಲಗಳಿದೆ, ಸಂಬಳದ ಅಗತ್ಯ ಇಲ್ಲ ಅಂತ ಹೇಳಿದ್ರು. Jayalalitha ಅವರು 1995ರಲ್ಲಿ ಮೊದಲ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ ತಮ್ಮ ಸಾಕು ಮಗ ಸುಧಾಕರನ್ಗೆ ರಾಜವಿವಾಹವನ್ನ ಮಾಡಿದ್ರು. ಗಿನ್ನಿಸ್ ದಾಖಲೆಗಳ ಪ್ರಕಾರ ಚೆನ್ನೈನ 50 ಎಕರೆ ಮೈದಾನದಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಅತಿಥಿಗಳನ್ನ ಮದುವೆಗೆ ಆಹ್ವಾನಿಸಲಾಗಿತ್ತು. Jayalalitha ಒಮ್ಮೆ ದಕ್ಷಿಣ ಭಾರತದ ಕುಂಭಕೋಣಂನ ಕುಂಭಮೇಳದಲ್ಲಿ ಮಹಾಮಕಂ ಉತ್ಸವದಲ್ಲಿ ಮುಖ್ಯಮಂತ್ರಿಯಾಗಿ ಭಾಗವಹಿಸಿದ್ರು. ಅಮ್ಮನ ದರ್ಶನ ಪಡೆಯುವ ಯತ್ನದಲ್ಲಿ ಭಾರೀ ಜನಸಮೂಹದಲ್ಲಿ ನೂಕುನುಗ್ಗಲು ಉಂಟಾಯಿತು. ಅದರಲ್ಲಿ 50 ಜನರು ಸಾವನ್ನಪ್ಪಿದ್ರು ಕೂಡ. Jayalalitha ಅವರಿಗೆ ಓದುವ ಆಸಕ್ತಿ ಇತ್ತು. ಅವರು ಇಂಗ್ಲಿಷ್ ಬರಹಗಾರರಾಗಿದ್ರು.
ಅವರು ಇಂಗ್ಲಿಷ್, ಹಿಂದಿ ಮತ್ತು ತಮಿಳು ಭಾಷೆಗಳನ್ನ ಕರಗತ ಮಾಡಿಕೊಂಡಿದ್ರು. ಅವರು ಸಿಮಿ ಗ್ರೇವಾಲ್ ಅವರ ಸಂದರ್ಶನದಲ್ಲಿ ಹಿಂದಿ ಹಾಡುಗಳನ್ನ ಹಾಡಿದ್ರು. Jayalalitha 85 ತಮಿಳು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೂ ಅವರು ಧರ್ಮೇಂದ್ರ ಅವರೊಂದಿಗೆ ಇಜ್ಜತ್ ಅನ್ನೋ ಹಿಂದಿ ಚಿತ್ರವನ್ನು ಮಾಡಿದ್ರು. ಅದು ಕೂಡ ಹಿಟ್ಟಾಗಿತ್ತು. 1997ರಲ್ಲಿ Jayalalitha ಅವರು ರಾಜಕೀಯ ಜೀವನದ ಉತ್ತುಂಗದಲ್ಲಿದ್ದಾಗ ಅಧಿಕಾರಿಗಳು ಚೆನ್ನೈನಲ್ಲಿರುವ ಪೋಯಸ್ ಗಾರ್ಡನ್ ಅನ್ನೋ Jayalalitha ಅವರ ನಿವಾಸದ ಮೇಲೆ ದಾಳಿ ನಡೆಸಿದ್ರು. ಈ ದಾಳಿಯಲ್ಲಿ 10,500 ಸೀರೆಗಳು, 750 ಜೋಡಿ ಚಪ್ಪಲಿ, 91 ವಾಚ್ ಜೊತೆಗೆ 800 ಕೆಜಿ ಬೆಳ್ಳಿ ಮತ್ತು 28 ಕೆಜಿ ಚಿನ್ನವನ್ನ ಒಳಗೊಂಡಿರೋ ಭಾರಿ ಸಂಪತ್ತು ಪತ್ತೆಯಾಯಿತು. 2016ರಲ್ಲಿ ಅವರ ಸಂಪತ್ತಿನ ಮತ್ತೊಂದು ತನಿಖೆಯಲ್ಲಿ ಅವರ 1250 ಕೆಜಿ ಬೆಳ್ಳಿ ಮತ್ತು 21 ಕೆಜಿ ಚಿನ್ನವನ್ನ ರಿವೀಲ್ ಮಾಡಲಾಯಿತು. 42 ಕೋಟಿ ರೂಪಾಯಿ ಮೌಲ್ಯದ ಕಾನೂನುಬದ್ಧ ಚರ ಆಸ್ತಿಗಳ ಜೊತೆಗೆ 8 ಕಾರುಗಳನ್ನ ಸಹ ಅವರು ಹೊಂದಿದ್ರು. ವರದಿಗಳು ಹೇಳೋ ಪ್ರಕಾರ Jayalalitha ಅವರ ನಿವ್ವಳ ಮೌಲ್ಯವು 900 ಕೋಟಿ ರೂಪಾಯಿಗಳಾಗಿದ್ದು, ಅವರು ಘೋಷಿಸಿದ್ದ ಆಸ್ತಿ 188 ಕೋಟಿ ರೂಪಾಯಿ ಆಗಿತ್ತು. ಸುಂದರ ನಟಿ Jayalalitha ಅವರ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.